ಹಾಯ್ ಹಲೋ ನಮಸ್ಕಾರ, welcome back to M D couples blog. ಎಲ್ಲರೂ ಹೇಗಿದ್ದೀರಾ? ಇವಾಗ ಇವತ್ತು ರವಿವಾರ, ಖಾನಾಪುರ ಸಂತೆ ಹೊಂಟದು ನಾವೆಲ್ಲರೂ. ನಮ್ಮ ಪುಟ್ಟ ಊರು ಸಜ್ಜೆಗ್ಯಾರು ಇವತ್ತು ಅವ್ರನ್ನೂ ಕರ್ಕೊಂಡು ಹೊಂಟದು. ನಮ್ಮದೆಲ್ಲ ಹೋಗೋದ್ರ ಇವ್ರ ದಿನ ಮುಗೀತಲ್ಲ, ಮೂರು ಸಲ ತಲಿಕೋದಾರ ಈಗ. ನಡ್ರಿ ಹೋಗೋಣ. ಹಾಯ್ ಹೇಳ ಮುದ, ಹೇಳ್ಪುಟ್ಟ ಹಾಯ್ ಹೇಳ್ಪುಟ್ಟ. ಅದನ್ನೇ ಕೆಬ್ಸ್ಕೊಂಡಿದ್ದದು ಬಿಡ, ನಡಿ ಹೋಗೋಣ. ಹಾಯ್ ಹೇಳ್ರಿ.
ಹಾಯ್.
ನಡ್ರಿ. ಕಚ್ಚಿಲ್ಲ ಮತ್ತೆ ತಗೊಂಡ್ ಮತ್ತೆ ಹೇಳಿ ಹೋಗ್ಲ ಹಾಕಿರ ತೆಗಿಲ್ಲ. ನಡ್ರಿ
ಸರಿ.
ನಡ್ರಿ ಪುಟ್ ನಡಿ. ಬೂಟ್ ಹಾಕೋ ಹಾಕೊಂಬಂದಿ ಚಪ್ಪಲ ಕಚ್ಚಿಲ್ಲ ಐತ್ ಮತ್ತ.
ಐತಿ ಗಾಡ್ಯಾಗ.
ನಡ್ರಿ
ಮ್ಯಾಲೆ ಇಟ್ಕೊಂಡ್ ಮತ್ತೆ ಹೊಳ್ಳಿ ಕೆಳಗೆ ಅದೈಕೆ ಮ್ಯಾಲೆ ಪೂರ.
ನಡ್ರಿ ಪುಟ್ಟ ಅವ್ರಿ. ಸುಮ್ ಖಾನಾಪುರಕ್ಕೆ ಹೊಡ್ಕೊಂಡು ಹೋಗ್ಬೇಕು. ನಾವು ಬರ್ತಿದ್ದು ಬರ್ತಿದ್ದಿಲ್ಲ ನಾವು ಬಸ್ಗೆ. ಎರಡು ಸ ಎರಡು ಸರಿ ಹಪ್ತಾರಿ ಬೀದಿ ಗಾಡಿ ಯಾವಾಗ ನಾವಂದ್ರೆ ಹಿಂಗೆ ಮಾಡ್ತಾರಲ್ಲ ಮತ್ತೆ. ಹ್ಞೂ
ಮತ್ತೇನು?
ಎಲ್ಲಿ ಹೋದಲ್ಲೆಲ್ಲ ಇದ್ದಿರ್ತೈತಿ ಏನಾರ. ರೋಡ್ ಮಾಡತ್ತಾರ
ಕಬ್ಬದ.
ಮೇಡಮ್ ತಿನ್ರಿ ಸರ. ನಾನು ಫಲದ ತಗೊಂಡನು, ಇವರು ಬದಾಮ್ ಹಾಲು ತಗೊಂಡಾರು. ಫಸ್ಟ್ಗೆ ಏನಾರ ಕುಡಿದ್ಬಿಟ್ಟು ಸಂತೆ ಮಾಡಕ್ ಹೋಗ್ಬೇಕು. ನಮ್ಮ ಮಧುನ್ ತಿನ್ನೋನ್ಕಿ ನೋಡ್ರಿಯಪ್ಪ, ಬಾಯೆಲ್ಲ ಬಡ್ಕೊಂಡಾಳು. ನಮ್ಮ ಪುಟ್ಟ ರಟ್ ಪಾಡ
ಬಾಯಿ ಮೂಗ ಎಲ್ಲ ಬರೋದು.
ಏನೋ ಬೇಕತ್ ನೋಡ್ರಿ ಇವ್ರಿಗೆ, ಹೆಂಗ್ ನಿಂತಿದಾರ ಇಲ್ಲಿ. ಯಾವ್ದ ಗಾಡಿನ ಆಚ ಕಡೆ ಲಾಲಿಪಾಪ್ ಕೊಡ್ಸ್ಕೊಡತ್.
ಹ್ಮ್. ಅದೇ ಪಾಪ ಎಲ್ಲ ಜಿಬ್ಬರ್ ಮಾಡ್ಕೋತಾರ.
ಇವನ್ ಕೊಡ್ಸಿ, ಇವನ್ ಎರಡು ಎರಡು ಕೊಡ್ಸಿ.
ಇಲ್ಲ.
ತಗೋರ. ಹೆಂಗ್ರಿ ಬದ್ನಿಕಾಯಿ? ಅರ್ಧ ಕಿಲೋಕ್ ಮೂವತ್ತು ರೀ. ಮೂವತ್ತು ಮಾಡ್ರಿ.
ಅರ್ಧ ಕಿಲೋ ಮೂವತ್ತು ಮಾಡಕ್ಕೆ ಮತ್ತು.
ಬರ್ತೈತೆ ಮಾಡ್ರಲ್ಲ.
ಮತ್ತೇನ್ ಬೇಕಾ?
ಮತ್ತೆ ಬೇಡ. ನಾವು ಅಲ್ಲಿ ಹುಡ್ಕ್ಯಾಡತ್ತು, ಇವ್ ಇಲ್ಲಿ ಬಂದ್ ನಿಂತಾನ. ನಾವು ಅಟ್ಟು ಕಾಣ್ಲಿಲ್ಲ ನಿನಗೆ ಹಿಂದ್ ಬರಾಸ ಇಲ್ಲತ್ತ.
ಮತ್ತೆ ಬಾ ತೆಗಿದಂದ್ರೆ ನಿಮ್ಮ ಬಡ ಬಡ ಬರ್ರಿ ಅಂತ ಹೇಳಿ ಮತ್ತೆ ಆತನ ಈ ಶನಿ ಇರ್ತದ.
ಕೊತ್ತಂಬ್ರಿ ಹಂಗ ಕೊಡ ಬಿಟ್ಟು ಹೋಗಿ ಅಲ್ಲಿ ನಿಂತಾರ ಅವ್ರು.
ಹತ್ತು ರೂಪಾಯಿ. ಅಯ್ಯೋ, ಅಲ್ಲಕ್ಕ ಯವ್ವ. ಅಯ್ಯೋ ತಮ್ಮ, ಅಲ್ಲಿ ಹೋಗಿ ನಿಂತಾನು.
ತಪ್ಪಟ ಹಿಡ್ಕ. ಹ್ಮ್
ಅದು ಹುಡುಗಿ ಹೆಂಗೆ ಹಿಡ್ಕೊತೈತಿ ಯವ್ವ?
ಜನ್ ಮುಗಿತಕ ಇಟ್ಕೋತಿ.
ಬೈಕ್ ಅಂತ ಯಾಕೆ ದಾರ ರೂಪಾಯಿ ದಾರ ರೂಪಾಯಿ ಅನ್ಕೋತ ಕೊಂಡೋಗ ಬಾ ಬಾ.
ಕಾಯಿಪಲ್ಲೆ ಮರಕಸ್ ನಂದ್ಯಾ?
ಕಾಯಿಪಲ್ಲೆ ಮಾರಕ್ ನನ್ ಕೂಡ ಜೋಡ್ಬೇಕಲ್ಲ.
ಹಾ, ಇಟ್ಕೊಲ್ಲ ಆಯಿ.
ಬಾ, ನಮ್ಮ ಮನ್ಯಾಗ ಹೆಣ್ಣು ಇಲ್ಲ, ಬಾ.
ಇಲ್ಲ, ಇಟ್ಕಾಯಿ.
ಬಾ. ಬಾ, ಮತ್ತೆ ಹೋಗ್ತೀಯ ನಿಮ್ಮ ಅವ್ವ ಕೂಡ ಇಟ್ಟಂಗೆ ಆಗಾನ. ನಾ ಅನ್ಕತಕ್ಕ ದೊಡ್ಡಕ್ಕಿನ ಮಾಡ್ತೀನಿ ನೀನು ಮತ್ತೆ.
ಮೂರು ತಿಂಗಳದಾಗ.
ಮೂರು ತಿಂಗಳದಾಗ ಮತ್ತೆ ದೊಡ್ಡಕ್ಕೆ ಆಗ್ತೀನಿ ಅಂತ ಯಾಕೆ
ಹೋಗ ಹೋಗಿ.
ಆಯ್ತು ರೊಕ್ಕ.
ಹಾ, ಕೊಟ್ಟಿ.
ಇರ್ತೀಯ? ಓಡಾತಿ ಎಲ್ಲರಿಗಿಂತ ಮೊದಲು ಹೋಗವ.
ಹೊಂಟದ ಆಯಿ ನಿನಕಿತ ಮೊದಲು. ಚಿನ್ನಿತ್ತಿದ್ ನೋಡಿ ಹೇಳ.
ನಾ ಮತ್ತೆ ನಂಗೆ
ಗಾಂಧಿನಿ ಹಾಕೊಂಡ್ಕಿ ನೋಡ್ರಿ, ಮುದ್ದೆ ಹಾಕಂಕತ್ತಾಳ. ಬಂದು ಇವಾಗ ಸಂತಿ ಎಲ್ಲ ತೆಗ್ದಿಡಾತು. ಏನ್ ಪುಟ್ಟ ಪುಟ್ಟಗಳಿಗೆ ಉಣ್ಣಾಕ ಬಟ್ಲ ತಗೊಂಬಂದದು ಐವತ್ತು ರೂಪಾಯಿಗೆ ಆಡತ್.
ಈಟ್ ಮೂಲಿ ಹೋಗ್ಯಂದ್ರ. ಹ್ಮ್ ತಂದು ತಗೊಂಡು ಸಕ್ಕರೆ.
ಏನ್ ತಿಂತು? ಇದೊಂದು ಹಾಕ್ರಿ ಚಪ್ಪಡಿ
ಎಲ್ಲಿದೆ ತಾಯಿ?
ತಗೋ.
ಕುಲ್ಲ ಆಗೈತೆ.
ಏನಿಲ್ಲ, ಎಲ್ಲ ಆಗೈತಿ. ನೀನೇ ಎಲ್ಲ ಆಗೈತಿ ಸಂತಿ.
ಮಾನ್ಯ ವಾರ ಮಾಡಿಲ್ಲ ಅದ.
ಮಾಡಿತ್ಲ ಇದು ಚಾ ಚಾಪುಡಿ ಅಟ.
ಎಲ್ಲಿ ಮಾಡೈತಿ ಸಂತಿ? ಖಾನಾಪುರಕ್ಕೆ ಹೋದಾಗ ಎಲ್ಲಿ ಮಾಡೈತಿಲ್ಲ?
ಚಾಂಪುಡಿ ಚಾಪುಡಿ ತಂದಿಲ್ಲ.
ಅವಾಗ ಸಂತ್ಯಾರ ಎಲ್ಲಿ ತಂದೈತಿ ನನಗೆ?
ಅರ್ಧ ಅದೆಲ್ಲ ಏನಿಲ್ಲ, ಅಟ ನಟ್ಟ ತಂದಿತ್ತು. ಎಲ್ಲಾನು ತೊಗೊಂಬಂದಿರ್ಕಿಲ್ಲ, ಎಕ್ಸ್ಟ್ರಾ ತೊಗೊಂಬಂದಿರ ಇರ್ತಿತ್ತು. ಮೊನ್ನೆಯವ್ರ ಅರ್ಬಿ ತಗೊಂಬರಕ್ ಹೋಗಿದ್ದಲ್ಲ ಸೀರೆ ಅದು, ಅವಾಗ ಎಷ್ಟು ಬೇಕು ಅಟ್ಟ ತೊಗೊಂಬಂದಿದ್ದು.
ಹ್ಮ್
ಅದ್ರ ಜೋಡಿ ಸಂತಿ ರವಿವಾರ ಯಾವಾಗ ಸಂತಿ ಮಾಡಿದ್ವು ನಾವು? ಮೊನ್ನೆ ವಾರ ಶುಕ್ರ ಶುಕ್ರವಾರ ಸಂತಿ ಮಾಡಿದ್ವು.
ಹಂಗೆಲ್ಲ ಮಾಡಿಲ್ಲ ಏನು ಮಾಡ್ತ.
ಸರಿ ಬಿಟ್ಟು ಬಿಡ.
ಜವಾರಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸಿಕ್ಕ
ಏಯ್ ಚಲ್ತಿ ಬಿಡ್ರಿ, ಚಲ್ತಿ ಬಿಡ್ರಿ.
ನೋಡಲ್ಲಿ ಹೂವ.
ತಿನ್ನೋದಲ್ಲ ದೇವ, ಚಾಪುಡಿ ಅದು.
ಎಲ್ಲಾದ್ರಾಗೂ ನಂದೇಲಿ ಇಡ್ಲತ್ ನಮ್ಮ ಮದು ಇದ್ದೇ ಇರ್ತಾಳ. ನಮ್ಮ ಪುಟ್ಟ ಬರಗುಡ್ದ ಪ್ಯಾಂಟ್ ಕಳೆದು ಹೋದ ಘಾಮ ಆಗೋದು ಎಬ್ಸ್ಕೊಂಡು ಅಡ್ಡಾಡ್ಕೊತ ಬಂದ.
ಇವತ್ತ
ಆ ಚಾಪುಡಿ ಚ ಜೊಡೆ ಈ ಬಾಟಲ್ ಫ್ರೀ.
ಈ ಚಾಪುಡಿ, ಈ ಚಾಪುಡಿ ಎಂಬಲ್ಲಿ ಇದು ಬಟ್ಲ ಫ್ರೀ. ಇದು ಕೆಟ್ಟ ನೂರ ಹತ್ತು ರೂಪಾಯಿ.
ಹ್ಞೂ
ಇದು ಬಟ್ಲ ಒಂದು ಹತ್ತು ರೂಪಾಯಿ ಅದ.
ತಾಟ್ನ್ಯಾಗ ಉಣ್ಣಾಕ ಬರ್ದಾಗಿತ್ತು ಅವ್ರಿಗೆ, ಅದಕ್ಕೆ ಇವನ್ ತೊಗೊಂಬಂದದು.
ಇದ್ರದ್ದು ಎಲ್ಲಿ ಹೋತು ಬೋಚ?
ಈಗ ಮಮ್ಮ ಹಾಕಿ ಕೊಡ್ಬೇಕು ಅವ್ರಿಗೆ.
ಹಾಂ,
ತೆಂಗಿನಕಾಯಿ ಇದ ಸಲ ನಾನು ಕಡಿಮೆ ಸಿಕ್ಕಿದ್ದು.
ಮೂವತ್ತು ನಲ್ವತ್ತು ರೂಪಾಯಿ ಒಂದು ಕೊಡ್ತಾರೆ.
ಹ್ಞೂ
ಮೂವತ್ತು ನಲ್ವತ್ತು ರೂಪಾಯಿ ಇಲ್ಲಿ ಅಂಗಡ್ಯಾಗಾರ ನಲ್ವತ್ತು ರೂಪಾಯಿ ಒಂದಲ್ಲ.
ಹ್ಞೂ ಇವ ಇದ ಸಲ ಇವ ಸಂತ್ಯಾಗಾರನು ತುಟ್ಟಿ ಇರ್ತದ.
ಯಾ ಇಲ್ಲಿ ಅಂಗಡ್ಯಾಗ ತೊಗೊಂಡಿದ್ದು ಅವು ಇಟ್ಟೆ ಇರ್ತದವು.
ಹ್ಞೂ
ಅದಕ್ಕೆ ಐವತ್ತು ರೂಪಾಯಿ ಹೋಗತ್ತಿ ಎರಡು.
ಬಂದ್ರವ ನೋಡು ಊರಿನಾರ
ತೆಗ್ದು ತೆಗ್ದು ತೆಗ್ದು. ಇದೊಂದು ದೇವಿ ಬಾಯಿ ಅಂದ
ಅಲ್ಲವ್ರು.
ಕೊಟ್ಟು ದೇವಿ ಬಾಯಿ ಎಲ್ಲಿ ಹೋಗಿದೆ?
ಆಕೆ ಅಲ್ಲಿ ನೀ ದೆಬ್ಬಿ ಬ್ಯಾಗ್ ಕಳ್ಕೊಂಡು ಏನು ಕಬ್ರಿಗೆ ಅಟ್ ಹುಡ್ಕ್ಯಾಡತ್ತಿ? ಇಲ್ಲೇ ಇರ್ಬೇಕು ನೋಡನ್ ಹುಡುಕ. ಅದು ಹೆಂಗೆ ಏನು ಎಲ್ಲಿ ಹೋಗ ಮಾಯ ಆತದ.
ತೆಗಿ ತೆಗಿ ನೋಡಿ ಎಲ್ಲಿ ಐತೆ.
ಹ್ಞೂ
ಯಾವಾಗ ಸೊಸೆ ಕೊಂಡೋದ್ ನೋಡಿ.
ಈ ದಗ್ದಾಗ ಸೋಸಕ್ಕಾಗಲ್ಲ ಅವ್ರು. ಏನು ಮಾಡ್ದ ಮತ್ತೆ ಏನು ತೊಗೊಂಬರುತ್ತೆ ಮಾಡಕ್ಕೆ? ಎಳ್ಳು ಬೆಲ್ಲ ಈ ವಾರ ಎಳ್ಳು ಬೆಲ್ಲ ಸಂಕ್ರಾಂತಿ ಐತ್ಲೆ.
ಜಿಲೇಬಿ.
ಜಿಲೇಬಿ ಫ್ರೆಶ್ ಇದ್ದು ಅದಕ್ಕೆ ತಗೊಂಬನ್ನಿ.
ಎಷ್ಟು? ನಲ್ವತ್ತು ರೂಪಾಯಿ ಅಲ್ಲ?
ಹ್ಞೂ ಪುಟ್ಟ ಮದು ಹಿಡಿಯ ಚಿನ್ನವ್ರೇ ತಗೋರಿಪ್ಪ.
ಹ್ಞೂ, ದೊಡ್ಡ ಕೊಡ್ಬೇಡ ಆಕಿಗೆ.
ಹ್ಞೂ ತಿನ್ನಲ್ಲ ಅಂದೇಕ
ಒಂದಿಟ ಕೊಡಿ ಎಲ್ಲ ಮನ ಚೋತ.
ತಿನ್ನಪ್ಪ. ಈಗ ಬೇಕಾಗ್ತೀನಿ ಮತ್ತೆ ಹಳ್ಳಿ ಇಟ್ಟದಾಯ್ತು. ನಮ್ಮ ಊರಾಗ ಬರ್ರಿ ಜಿಲೇಬಿ ಜಿಲೇಬಿ ಬಜ್ಜಿ. ಈಗ ಸಂತಿ ಮಾಡ್ಕೊಂಬಂದ್ರೆ ಅಲ್ಲೇ ನೆನಪು ಮಾಡ್ಕೊಂಡವು. ಸೂಪರಾ. ಹ್ಞೂ ನಿಂಗೆ ಜಿಲೇಬಿ ಇಷ್ಟನಾ ಏನು ಬಜ್ಜಿ ಇಷ್ಟನಾ?
ನಂಗೆ ಜಿಲೇಬಿ ಇಷ್ಟ ಇಲ್ಲ, ಖಜೂರ್ ಖಜೂರ್ ಇಷ್ಟ.
ಹ್ಞೂ ಜಿಲೇಬಿ ಇಷ್ಟ.
ಅದೇನು ಭಾಳ ಒಂದು ಎರಡು ಗಲಿ ತಿನ್ನಗೋಟಿ ಹೊಟ್ಟೆ ತುಂಬ ಇದು ಆಕೈತಿ, ಕಾಯಿ ಕಟ್ಟೈತಿ.
ಹ್ಞೂ
ಎಲ್ಲ.
ಜಿಲೇಬಿ ಇಷ್ಟ.
ಹ್ಞೂ, ನಿಂಗ ಹ್ಞೂ ತಿನ್.
ಹ್ಞೂ ಅಕ್ಕ ನೋಡಿ ಇತ್ತ ಇತ್ತ ಆತ. ನಮ್ಮ ಪುಟ್ಟ ಅಕ್ಕ ಅನ್ನಕ್ತಾಳೆ ಈಗ. ನಮ್ಮ ಪುಟ್ಟ ನಮ್ಮದು ನಮ್ಮದು ಅಕ್ಕ ಅನ್ನತ್ತಾಳೆ ಈಗ ಪುಟ್ಟ ಪುಟ್ಟ ಅಕ್ಕ ಆತ.
ಮಧು. ಹ್ಞೂ,
ನೋಡು ಬಾಯಿಗೆಲ್ಲ ಬಡ್ಕೊಂಡ ದಡ್ಕೆಲ್ಲ ಬಚ್ಕೊ ಬಡ್ಕೊ.
ಸರಿ ಬಾ ಎಲ್ಲ.
ಹ್ಞೂ
ಜಿಪಟ ಹಚ್ಚಕ ಅಲ್ಲ ದುಬ್ಬದಾಗ.
ಜಿಲೇಬಿ ಖಾಲಿ ಆದವನಿ.
ಖಾಲಿ ಅದು ಅನ್ಲೆಕ್ಕ ಖಾಲಿನ ಆಗಿದಾವ. ಇಷ್ಟ ಇಲ್ಲ ಅಂತ ಎಲ್ಲ ಖಾಲಿನೇ ಮಾಡಿದ್ದ. ಹಾಂ.
ಗೊತ್ತೇನಂತಲ್ಲ.
ಇವತ್ತು ಸ ಬಟ್ಟ ತಂದೆ ಇಲ್ಲ ಜಿಲೇಬಿ. ಇಲ್ಲಿ ಜಿಲೇಬಿ ಸದ ಸಿಗೋದಿಲ್ಲ ಚಲೋ ಅಂತಾವ. ಫಸ್ಟ್ ಚಲೋ ಅಂತ ಸಿಕ್ಕಿದ್ದ.
ಇಲ್ಲಿ ಸುಮ್ಮ ಸಂತ್ಯಾಗಿನ ಒಂದೊಂದು ಚಲೋ ಅದಾವ.
ಹ್ಞೂ, ನಮ್ಮ ಚಿನ್ನ ರೂಪ ನೀನು ಇವ್ನ ಎರಡು ರಗ್ ತೊಗೊಂಡು ಇಲ್ಲೇ ಬಂದಿರು ಮಾರಾಕ. ಎರಡು ರಗ್ ತೊಗೊಂಡು ಕಲರ್ ಚಲೋ ಅದಾವ ರೀ, ಚಲೋ ಅದಾವು.
ಹ್ಞೂ.
ಯಾವಾಗ ಬೇಕಾವಾಗ ರೊಕ್ಕ ಕೊಡೋದಿಲ್ಲ, ಅದಕ್ಕೆ ತೊಗೊಂಡು ಯಾವಾಗ ಬೇಕಾದಾಗ ಕೊಡ್ಬೋದು, ಈಗ ಕೊಡಬೇಕಂತಿಲ್ಲ.
ಅಯ್ಯೋ ಅಯ್ಯೋ.
ಸಾಯಂತಿ ಎಟ್ಟ ರೊಕ್ಕ ಹೋದ್ರು ನೀಡ ಅಂಬ್ರದೇ ಇಲ್ಲ ಅಂತ.
ಯಾವ?
ಏನು ರೊಕ್ಕ ಉಳಿಲ್ದ ಬ ಉಳ್ಸ್ಕೊಲ್ದ ಬಂದು ಬದಾಮಲ್ಲಿ ಯಾಕೆ ಕುಡ್ದು ಹೊಕ್ಕು ಸಂತ್ಯಾಗ ಹೇಳು.
ಬರಂಗ ದುತ್ತಿರ್ಲ ಬಿಸ್ಲಾಗ.
ಹ್ಞೂ.
ಕೊಡ್ರಿ.
ಅದಕ್ಕೋ ಸಂತ್ಯಾಗ ಹೋಗಿ ಹೊಳ್ಳಿ ಬಂದು ಬದಾಮ್ ಹಾಲು ಕುಡಿತೀನಂದ್ರ ರೊಕ್ಕ ಉಳಿಯೋದಲ್ಲ.
ಹಾಂ,
ಹೊಳ್ಳಿ ಬಂದು ರೊಕ್ಕ ಕುಡಿತೀನಂದ್ರ ಕುಡಿಯಾಕ ಮನ್ಸು ಆಗೋದಿಲ್ಲ.
ಅದಕ್ಕೆ ಈ ಕಡೆ ಹೋಗ್ತನ ಕೊಡ್ರಿ.
ಹ್ಞೂ, ರೊಕ್ಕ ನೋಡೋದೈತಿ, ಮನಿಗೆ ಹಂಗ ಬರೋದೈತಿ ಆಕೈತಿ.
ಕೈಲಕನ.
ಯಾಕೊಳ್ಳು
ನೂರು ರೂಪಾಯಿ ಪೆಟ್ರೋಲ.
ರೊಕ್ಕ ಉಳಿದಿಲ್ಲ ಹೊಳ್ಳಿ ಬಂದು ಕುಡಿತೀನಂದ್ರ.
ಬಂದು ಬಾದು.
ಸೀಮಿತಿಂದ ಇನ್ನು ಇನ್ನೇನು ಹುಡ್ಕ್ಯಾಡತ್ತ. ನನಗೆ ಗೊತ್ತೈತಿ ಸೇವಾನ ತೆಗಿತೀನಿ ಅಂತ.
ಏ.
ಚ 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
ಯಾಕೆ ಬಿಟ್ಟ?
ಚ ಚ ಚ ಚ ಏನು ಮೀರ್ತಾರ ಜರ. ನಡ್ರಿ ಪಿಲ್ಲರ್ ಕಟ್ಟಕ್ ಹೋಗೋಣ ನಡ್ರಿ.
ಬಾ.
ಇವತ್ತು ಏನು ತಗೊಂಡೈತಿ ಮರ, ಟೈಮ್ ಎರಡು ಆತು, ಇನ್ನಾರು ಬಿಸಿಲು ಬಿದ್ದಿಲ್ಲ ಮಾಡಕ್ಕೆ. ಹಿಂಗಾರಿ ಇಟ್ಟಂಗೆ ಯಾವಾಗ ಅನ್ನೋದು.
ತೊಗೊಂಡು.
ನಂಗು ನಂಗು.
ರಾಡಿ ಕಲ್ಸು ನೀ ಪಿಲ್ಲರ್ ಕಟ್ಟಕ್ ಹೋಗೋಣ.
ನಾ ಕಲಿಸ್ತೀನಿ ಈಗ. ಆಯ್ತಾ ಟೈಮ?
ಯಾಡ?
ನಂಗು.
ಹಾಂ.
ನಂಗು.
ನಂದು ನಂದು.
ಹ್ಞೂ, ಹಿಡಿಯ.
ನಂಗು.
ಚಿಕನ್ ಮಾಡಕ್ಕೆ ರೆಡಿ ಮಾಡ್ಕೋತ ಇವಾಗ. ಕೊಬ್ಬರಿ ಹಾಕಿ ಮತ್ತು ಜೀರಿಗೆ, ಕೊಬ್ಬರಿ, ಕೊತ್ತಂಬರಿ ಮಿಕ್ಸರ್ಗೆ ಹಾಕೋ ಹಾಕೋತನು. ಇಲ್ಲಿ ಚಿಕನ್ ಉಕ್ಕರ್ಸಾಕಿಟ್ಟದು. ಪುಟಾಣಿ ಓ ಬನ್ಯವು. ಒಂದು ಟಮಾಟಿಕಾಯಿ ಹಾಕೋದನು. ಊಟ ಉಸುಕ್ತಾರ ನೋಡ್ರಿ. ತೊಗೊಂಬಂದು ಸುರಿ ಓಡಾತಾಳ ಮತ್ತೆ.
ಅವ್ರಿಗೂ ಒರ್ಸ್ಬೇಕತ್. ನಾ ಪಿಲಿಯರ್ ಕಟ್ಟತ್ತು, ಇವ್ರು ರಾಡಿಗೆ ಆತಾರ. ನಮ್ಮ ಮದುವೆ ಹೇಳೋಣ, ಮನೆಗೆ ಹೋಗಿ ಕರ್ಕೊಂಬನ್ನಿ. ಪಿಲಿಯರ್ ಕಟ್ಟೋದು ಬಿಟ್ಟ ಕಟ್ ಇಷ್ಟು ಕಟ್ಟಿದ್ದು ಕಟ್ ಕಟ್ತಾ ಬಿಟ್ಟು ಹೋದ್ನಿ. ಇನ್ನೊಂದಿಷ್ಟ ಕಟ್ಟು. ಬಸ್ಸು ಕುತ್ಕೊಂಡು ರಾಣಾಗ ನಡ್ಯಾಕ ಬರೋದು ಫುಲ್ ವಜ್ಜೆ ಆಗೈತಿ. ಹಾಂ, ಇನ್ನು ಚಿಕನ್ ಬಿದ್ದಿಲ್ಲ ಆಂಬಲತ್ತನ ಅದನ್ನ ಇಳ್ಸಾಕ ಬರುವತ್ತಳ ನಿತ್ತಾಳ. ಬಡ ಬಡ ಬಾರ ಅನ್ನತ್ತಾರಪ್ಪ. ಕಸ ಇಳ್ಸು ಇಳ್ಸೋದ್ ಬಿಟ್ಟು ಕಸ ಹೊಡ್ಕಾಕ ಆಕಿಗೆ ಫುಲ್ ವಜ್ಜಾಗೈತಿ. ಸುರು ಆತ ಬಿಯ ತರಕಿನ. ಅವ್ರು ತಡ ಅಣ್ಣ ಅವ್ರ ಮೇಲೆ. ಏಕ ಎಲ್ಲಾರು ರಾಡಿ ಹೋಗುನ್ಕಿ ನೋಡ್ರಿ. ಮೂರು ಸಾಟದವು, ಮೂರು ಸಾಟದ ಅವ್ರ ನಡಿವಿನವ್ರು ಹೋಗುದಾರ ಆಗ. ಏನು ಇವರು ನಾವು ಇವರು ಅವರು. ಹೆಂಗೈತಿ ಇಟ್ಟಂಗೆ ಸೀಸನ? ತಿಂಗಳಾದ್ಮೇಲೆ ಆತ್ ಮತ್ತೆ ಕೇಳ್ತನ. ಈಗ ಒಂದು ತಿಂಗಳಾತ. ಅಣ್ಣ ನೀನು ಬೇರೆ ಬೇರೆ ಹಾಡ ಹಾಡತ್ತಿದ್ದ ಇಟ್ಟಂಗೆ ಸೀಸನ್ ಹಾಡ ಹಾಡತ್ತ ಹೇಳು, ಕೇಳ ಕೇಳನು.
ಬರ್ತಾವ ಇನ್ನೊಂದು ತಿಂಗಳು ಗಾಡ ಇದು ಇನ್ನೊಂದು ತಿಂಗಳು ಆಗಾನ.
ಈಗ ನೀನು ಏನನ್ನತ್ತೀರಿ ಹೇಳೋರ? ಇಟ್ಟಂಗೆ ಇವ್ರು ರಾಡಿ ಹೋಗದ ಉಸುಲ್ ಪಾರ ಇವತ್ತು ಇವ್ರು ಏನು ಹೇಳ್ತಾರ? ಇನ್ನೂ ಇಟ್ಟೈತಿ. ಬರ್ತನ. ಓಡಿ ಬರನ್ಕಿ ನೋಡಕ್ಕೆ ಅದು ಅದು ಮತ್ತು ಒಂದು ಜೀಟ ಕಡಿಮೆ ತುಂಬ ತೊಗೊಂಬಂದ. ಪುಟ್ಟ ಯಾರು ಹೇರಿ ನಿಂಗೆ ಉಸುಕ್ ತೊಂಬ ಆತ? ಹ್ಞೂ, ಸಾಕು ನಡೀನ್. ಇಡಲ್ಲೇ, ಅಲ್ಲೇ ಇಡು, ಅಲ್ಲೇ ಇಡು ಬುಟ್ಟಿ. ಟ್ಯಾಕ್ಸಿ ಇಟ್ಟವ ಮತ್ತು ಉಸುಕ್ ತರಕ್ಕೆ ಹೋಗ್ಕೊಣ ತೋಡೋಳ. ಏನು ನಮ್ರ ಹತ್ತು ಬೇಡ, ಹತ್ತು ಬೇಡ.
ಏ ಹಸಿದಾವ.
ಹಸಿದಾವ ನೀನೇ ಬಡ್ದೈತಿ. ನಮ್ಮ ರಾಜ ನೋಡಿ ಎಲ್ಲಿ ಬೇಕಾದಲ್ಲೇ ಮಾಡ್ಕೋತೈತಿ. ಯಾಕೆ ಹಿಂಗೆ ಮಾಡ್ತೈತೋ. ಇವತ್ತಂತೆ ಸೂರ್ಯನ ಮೊತ್ತಿನ ನೋಡಲಿಲ್ಲ, ಬಿಸಿಲೇ ಇಲ್ಲ ಇವತ್ತು ಒಂದು ಜಿಟು.
ನಾ ಎಲ್ಲಿ ಹೋಗಿ ನಿಂತೈತಿ ನೋಡ್ರಿ ಮಣ್ಣಿನ ಕುಟ್ಗಿ ಮ್ಯಾಲ. ನಮ್ಮ ರಾಜ ನಮ್ಮದು ಒಳಗೊಂದ ಮಾಡ್ತಾ. ನಮ್ಮ ಪುಟ್ಟ ಮತ್ತೆ ತೊಗೊಂಬಂದು ಶುರು ಆತ. ಇವನ್ನೆಲ್ಲ ಕಟ್ಟಿ ಮತ್ತೆ ಇಟ್ಟು ಎಬ್ಬಿಸಿಟ್ರು, ಎಬ್ಸಿದ್ವು. ಇದನ್ನ ಕಸ ಹುಡುಗಿ ಹಸನ್ ಮಾಡ್ಬೇಕು, ನಾಳೆ ಇಡಾಕ ಜಾಗ ಮಾಡಬೇಕು.
ಸರಿಗೆ ಬಟ್ಲ ಒಯ್ಯ.
ಇಲ್ಲವ ಹಾಕ್ಬೇಕತ್ತ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದು ಲೈಟ್ ಹೊಳ್ಳಿ ಬಂದೇ ಇಲ್ಲ. ಈಗ ಇದನ್ನ ಇದನ್ನ ಸೆರ್ದು ಹಾಕ್ಬೇಕು ನೋಡಿ. ನೈಟ್ ಬರೋದಿಲ್ಲ ಅಂಬಲ್ಲ ಇಟ್ಟು.
ಸರಿ.
ಎಲ್ಲರೂ ಊಟ ಮಾಡೋಣ. ನಮ್ಮ ಮೂವತ್ತೊಂದು ಹಿಟ್ಟು ತೊಗೊಂಬಂದಿದ್ದು ಗೊಂಜಾಳ ಹಿಟ್ಟಿನ ರೊಟ್ಟಿ ಮಾಡೀನಿ. ಚಿಕ್ಕಂದಾಗ ಅದು ಚಲೋ ಆತೈತೆ ಅಂತೇಳಿ ಇವ್ರು ಅದನ್ನ ಮಾಡಕತ್ತಾರ. ಇವತ್ತು ಲೈಟ್ ಭಾರಿ ಕಡ್ಸಿದ್ವು ನಮ್ಮನ್ನ. ಹೆಂಗಾಗೈತಿ?
ಚಲೋ ಐತಿ.
ಈಗ ಹೋಗುದು ಬರೋದು ನೋಡಿ ಹೆಂಗೆ ಮಾಡತ್ತ ಲೈಟ್. ನಿಂಗೊಪ್ಪ ತಗೋರಿಪ್ಪ ಸೂಪರ ಮಾ
ತೋದ್ ಕೊಡ್ತೇನೆ ಸಾರನಾಗ.
ಮತ್ತೆ
ಹಂಗೆ.
ಬನ್ನಿ ಗೈಸ್, ಊಟ ಮಾಡೋಣ. ಹ್ಞೂ, ಇವತ್ತಿನ ವಿಡಿಯೋ ಇಷ್ಟಿತ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೆ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ನೀವು ಅಂದ್ಕೊಂಡಿರೋದು ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಗೈಸ್. ಬಾಯ್. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್. ಅಲ್ಲ ಮಗು, ಬಾಯ್ ಬಾಯ್ ಹೇಳು. ಎತ್ತು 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 ಎತ್ತರಿಪ್ಪ. ಬಾಯ್ ಹೇಳು, ಬಾಯ್ ಹೇಳು, ಬಾಯ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ನಮಗೂ ಸಪೋರ್ಟ್ ಮಾಡೋಣ, ಸಪೋರ್ಟ್ ಮಾಡೋಣ. ಬಿಡ್ರಿ.